ನಮಸ್ತೆ ಕರ್ನಾಟಕ, ಶುಭ ಸಂಜೆ. ಸಂಜೆ ವಾತಾವರಣದಲ್ಲಿ ಪ್ರತಿಯೊಬ್ಬರು ಒಂದು ರುಚಿಕರವಾದಂತಹ, ಒಂದು ಆಹ್ಲಾದಕರವಾಗಿರುವಂಥ ಒಂದು ತಿಂಡಿನ ಸವಿಬೇಕು ಅಂತ ಎಲ್ಲರೂ ಬಯಸ್ತಾರೆ. ಅದೇ ರೀತಿ ಒಬ್ಬೊಬ್ಬರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಎಲ್ಲ ಜಾಗಗಳನ್ನ ಹುಡುಕ್ತಾ ಹೋಗ್ತಾರೆ, ಎಲ್ಲಿ ಚೆನ್ನಾಗಿರುತ್ತೆ ತಿಂಡಿ ಅಂತ. ಹಾಗೆ ನಾವು ಇವತ್ತು ಒಂದು ಹೊಸ ಜಾಗಕ್ಕೆ ಬಂದಿದ್ದೀವಿ. ಆ ಜಾಗ ಯಾವುದು ಅಂತಂದ್ರೆ ಹೆಸರೇ ಹೇಳೋ ಹಾಗೆ METRO FOOD COURT. ಈ METRO FOOD COURT ಹೆಸರು ಹೇಳೋ ಹಾಗೆ ಇರುವಂಥದ್ದು ಮೆಟ್ರೋ ಕೆಳಗಡೆನೆ. ಇದು ವಿಜಯನಗರ ಮೆಟ್ರೋ ನಿಲ್ದಾಣದ ಬಳಿ ಬರುತ್ತೆ. ಇಲ್ಲಿ ಕೋರ್ಟ್ ಅಂತ ಹೆಸರಿದೆ. ಕೋರ್ಟ್ ಅಂತಂದ್ರೆ ಬಹುಪಾಲು ಹೆಚ್ಚಾಗಿ ಬಹುಪಾಲು ಏನು, ಕೋರ್ಟ್ ಅಂದ್ರೇನೆ ಜಡ್ಜು, ವಕೀಲರು, ಅಪರಾಧಿಗಳು, ಮಂಡೆ ಬಿಸಿ. ಬಟ್ ಇಲ್ಲಿ ಬಿಸಿಯಾಗಿರುವಂತಹ ಮಂಡೆನ ತಂಪು ಮಾಡ್ಕೊಳ್ಳೋದಕ್ಕೆ, ಟೆನ್ಷನ್ನ ಫ್ರೀ ಮಾಡ್ಕೊಳ್ಳೋದಕ್ಕೆ ಅಂತ ಆಹಾರಗಳನ್ನ ತಯಾರಿಸ್ತಾರೆ. ತುಂಬಾ ಸ್ಪೆಷಲ್ ಆಗಿರುವಂಥ ತಿಂಡಿಗಳು ಇಲ್ಲಿ ಇದೆ ಅಂತ ಬಹಳ ಅಭಿಪ್ರಾಯಗಳು ವ್ಯಕ್ತ ಆಗಿದೆ. ಸೊ ಹಾಗಾಗಿ ನಾವು ಇಲ್ಲಿ ಬಂದು ನಿಮಗೆ ಯಾವ ಒಂದು ತಿಂಡಿ ಸ್ವಾದಿಷ್ಟವಾಗಿದೆ ಅಂತ ತಿಳಿಸಿ ನಿಮಗೊಂದು ವಿಶೇಷವಾದ ಒಂದು ಮಾಹಿತಿನ ಕೊಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಬನ್ನಿ ನೋಡೋಣ. ಇಲ್ಲಿ ಬಂದಿದ್ದ ದಿವಸನೇ ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಇವರು ಒಂದು ಚಾಟ್ಸ್ನ ಶುರು ಮಾಡ್ತಾ ಇದ್ದಾರೆ, ಒಂದು ಕೌಂಟ್ರು. ಆ ಚಾಟ್ಸ್ ಇವತ್ತಿನ ಸ್ಪೆಷಲ್ ಏನು ಅಂತಂದ್ರೆ 15 ರೂಪಾಯಿಗೆ ಪ್ರತಿಯೊಂದು ಐಟಮ್ನ ಕೊಡ್ತಾ ಇದ್ದಾರೆ. ಆ ಚಾಟ್ಸ್ ಬಗ್ಗೆ ಮತ್ತೆ ಬಿಟ್ಟು ಮುಂದಿನ ಇವರ ಒಂದು ಪ್ಲಾನಿಂಗ್ಸ್ಗಳ ಬಗ್ಗೆ ಈ ಒಂದು ಜಾಗದಲ್ಲಿ ಅವ್ರ ಬಗ್ಗೆನೇ ಕೇಳೋಣ. ನಮಸ್ತೆ ಸರ್, ಈಗ ನಾನು ಮಾತಾಡಿದೆಲ್ಲ ತಾವು ಕೇಳಿಸ್ಕೊಂಡಿದ್ದೀರಾ, ತಾವು ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ? ಖಂಡಿತ
ಖಂಡಿತ ಸರ್, ನೀವು ಇವತ್ತು ಬಂದಿದ್ದೀರಾ, ಇವತ್ತು ಚಾಟ್ಸ್ ಕೌಂಟ್ರ್ ಓಪನ್ ಮಾಡಿದ್ದೀವಿ. ಇದೇನಂದರೆ ಅಥೆಂಟಿಕ್ ಬಂಗಾರಪೇಟೆ ಚಾಟ್ಸು. ಬಂಗಾರಪೇಟೆಯಲ್ಲಿ ಇವತ್ತಿಗೆ ಮಾತ್ರ ನಾವು 15 ರೂಪಾಯಿ ಕೊಡ್ತಾ ಇರೋದು. ಮತ್ತು ಇದರಲ್ಲಿ ಇವತ್ತು ಒಂದೇ ಪಾನಿ ಇಟ್ಟಿದ್ದೀವಿ. ನಾಳೆಯಿಂದ 4 ರೀತಿ ಇವತ್ತು ಪಾನಿ ಇರುತ್ತೆ. ಪೈನಾಪಲ್ ಪಾನಿ ಇರುತ್ತೆ, ಗೋವಾ ಪಾನಿ ಇರುತ್ತೆ, ನಮ್ಮದು ಬಂಗಾರಪೇಟೆ ಸ್ಪೆಷಲ್ ಟ್ರಾನ್ಸ್ಪರೆಂಟ್ ಪಾನಿ ಇರುತ್ತೆ.
ಆಮೇಲೆ ಮಿಂಟ್ದು ಪಾನಿ ಇರುತ್ತೆ. ಮತ್ತು ನಮ್ಮ ಹತ್ರ ಆಲ್ಮೋಸ್ಟ್ ಒಂದು 25 ಐಟಮ್ ಚಾಟ್ಸಲ್ಲೇ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದಾದಮೇಲೆ ನಿಮ್ಗೆ ಗೊತ್ತೇ ಇದೆ ನಮ್ಮಲ್ಲಿ ಸಿಗುವಂಥ ದೋಸೆ ಹೆಂಗಿದೆ ಅಂತ. ಪ್ಯೂರ್ ಗೀ ಯೂಸ್ ಮಾಡೋದು, ನಾವು ಎಣ್ಣೆನೇ ಯೂಸ್ ಮಾಡೋಲ್ಲ ದೋಸೆಗೆ. ಮತ್ತು ನಮ್ಮ ರೈಸು ಅಷ್ಟೇ, ನಮ್ಮ ಇಲ್ಲಿ ಏನೇ ಯೂಸ್ ಮಾಡ್ತೀವೋ ಮೆಟೀರಿಯಲ್ ಎಲ್ಲ ಅತ್ತೆ ಫುಲ್ ಹೈಜಿನ್ನು ಮೇಂಟೈನ್ ಮಾಡ್ತೀವಿ ಮತ್ತು ಹೈ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡ್ತೀವಿ. ಸೊ ಇದಾದಮೇಲೆ ನೆಕ್ಸ್ಟು ವಾರದಿಂದ ವಾರಕ್ಕೆ ಬೇರೆ ಬೇರೆ ಐಟಮ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಾರದಲ್ಲಿ ಚೈನೀಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಚೈನೀಸಲ್ಲಿ ಒಂದು 25ರಿಂದ 30 ಐಟಮ್ ಆ್ಯಡ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಸ್ಯಾಂಡ್ವಿಚ್ಚು, ಬರ್ಗರು ಮತ್ತು ಜ್ಯೂಸು ಆ ಥರ ಮಾಡ್ತಾಯಿದ್ದೀವಿ. ಬರ್ಗರ್ ಅಂದರೆ ಸುಮ್ಮನೆ ಯಾವುದೋ ಒಂದು ನಾರ್ಮಲ್ ಸೈಡಲ್ಲಿ ಸಿಗೋ ಥರ ಬರ್ಗರ್ ಮಾಡ್ತಾಯಿಲ್ಲ. ನೀವು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಾಗಿರ್ಬೋದು, ನಮ್ಮ ಬ್ರ್ಯಾಂಡ್ ಹೆಸ್ರು ಹೇಳಲ್ಲ. ಅಲ್ಲೊಂದ್ಸತಿ ಬರ್ಗರ್ ನೀವು ತಿಂದು ಅನುಭವ ಇದ್ದರೆ ಇಲ್ಲೊಂದ್ಸತಿ ಬಂದು ತಿಂದು ನೋಡಿ. ಅವ್ರೇನು 150 180 ರೂಪಾಯಿಗೆ ಮಾಡ್ತಾರೆ, ನಾವು ಅದನ್ನು 50-60 ರೂಪಾಯಿ ಕೊಡ್ತೀವಿ. ನೀವು ತಿಂದು ಆಮೇಲೆ ಹೇಳಿ ನಮಗೇನು ಅಂತ. ಓಕೆ, ಅದು ಬಿಟ್ಟು ಮೆಕ್ಸಿಕನ್ ಐಟಮ್ಮು ಇಡೀ ಬೆಂಗಳೂರಲ್ಲಿ ತುಂಬ ಬೆರಳೆಣಿಕೆ ಜನ ಅಷ್ಟೇ ಮೆಕ್ಸಿಕನ್ ಐಟಮ್ ಸ್ಟಾರ್ಟ್ ಮಾಡ್ತಾ ಇರೋದು. ಮೆಕ್ಸಿಕನ್ ಅಂದರೆ ಬರಿಟೋಸ್ ಆಗಿರ್ಬೋದು, ಟಾಕೋಸ್ ಆಗಿರ್ಬೋದು, ಕಸಡಿ ಆಗಿರ್ಬೋದು, ರೈಸ್ ಬೌಲ್ ಆಗಿರ್ಬೋದು, ಈ ಥರ ತುಂಬ ವಿಭಿನ್ನವಾದಂಥ ಒಂದು ಮೆಕ್ಸಿಕನ್ ಐಟಮ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಥರ ಇನ್ನು ನಮ್ಮದು ಮುಂದೆ ಈ ಥರ ಪ್ಲ್ಯಾನ್ಸ್ ಇದೆ ಸರ್.
ಬಹಳ ದೊಡ್ಡ ಪ್ಲಾನ್ ಇದೆ. ಸೊ ಇಲ್ಲಿ ಬಂದ್ರೆ ಇಂಥ ಐಟಮ್ ಸಿಗಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಐಟಮ್ಗಳನ್ನು ಸಹ ಇವ್ರು ಹೇಳ್ಬಿಟ್ಟಿದ್ದಾರೆ. ಸೊ ನಾವು ಈಗ ಮಾತಾಡಿಸಿದಂತಹ ಗ್ರಾಹಕರುಗಳ ಹತ್ರ ಮತ್ತೆ ನಾವು ಅಬ್ಸರ್ವ್ ಮಾಡಿದ ರೀತಿಯಲ್ಲಿ ಯಾವ ಗ್ರಾಹಕ ಕೂಡ ಈ ಐಟಮ್ ಚೆನ್ನಾಗಿಲ್ಲ, ಹೀಗಿಲ್ಲ ಅಂತ ಹೇಳಿದ್ದೇ ಇಲ್ಲ. ಅದೇ ರೀತಿ ನೀವು ಹೇಳಿದಂಥ ಎಲ್ಲ ಐಟಮ್ಗಳು ಅದೇ ರೀತಿ ಸ್ವಾದಿಷ್ಟವಾಗಿ ಶುದ್ಧತೆಯಿಂದ ಇರುತ್ತೆ ಅಂತ ನಾವು ನಿರೀಕ್ಷಿಸಬಹುದೇ?
ಖಂಡಿತ ಸರ್, ನಾವು ಯಾವುದೇ ರೀತಿಯಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಲ್ಲ. ನೀವು ಇವತ್ತು ಬಂದು ತಿಂದು 100 ದಿನ ಬಿಟ್ಟು ಬಂದು ತಿಂದರೂ ಸೇಮ್ ಟೇಸ್ಟ್ ಇರುತ್ತೆ, ಅದು ನಮ್ಮದು ಪ್ರಾಮಿಸ್.
Thank you sir, ನಿಮಗೆ ಒಳ್ಳೇದಾಗ್ಲಿ ನಮ್ಮ ಕಡೆಯಿಂದ. ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Metro Food Court Bengaluru Vijayanagar metro ನಿಲ್ದಾಣದ ಬಳಿ ವಿಜಯನಗರ ಪೊಲೀಸ್ ಸ್ಟೇಷನ್ನ ಎದುರು ಇರುವಂತಹ ಈ ಜಾಗಕ್ಕೆ ನೀವು ಭೇಟಿ ಕೊಟ್ರೆ ಮತ್ತೆ ಮತ್ತೆ ಮೆಟ್ರೋ ಟಿಕೆಟ್ ತಗೊಂತಾ ಇರ್ತೀರಾ, ಇಲ್ಲ ಕಾರ್ಡಲ್ಲಿ ಸ್ವೈಪ್ ಮಾಡ್ತಾ ಇರ್ತೀರಾ, ಈ ಜಾಗಕ್ಕೆ ಬರ್ತಾ ಇರ್ತೀರಾ ಅಂತ ಇವರು ಪ್ರಾಮಿಸ್ ಮಾಡ್ತಾ ಇದಾರೆ, ನಾವು ಪ್ರಾಮಿಸ್ ಮಾಡ್ತೀವಿ. ದಯವಿಟ್ಟು ಬನ್ನಿ. Thank you. ಅದೇ ರೀತಿ ಇಲ್ಲಿ ಒಬ್ಬರು ಗ್ರಾಹಕರು ಇಲ್ಲಿರುವಂತಹ ವಿಧ ವಿಧವಾದ ಭಕ್ಷ್ಯಗಳಲ್ಲಿ ಒಂದನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಸವಿತಾ ಇದ್ದಾರೆ. ಅದರ ರುಚಿ ಹೇಗೆ ಅಂತ ಅವರನ್ನ ಕೇಳಿ ಅಭಿಪ್ರಾಯನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಇದು ಮೆಟ್ರೋ ಫುಡ್ ಕೋರ್ಟು ಕೆಲವೇ ದಿನಗಳಿಂದ ಇದನ್ನ ಓಪನ್ ಆಗಿದೆ ಅಂತ ನಾವು ವಿಚಾರ ಬಂತು ನಮಗೆ. ಸೊ ಹಾಗಾಗಿ ನಾವಿಲ್ಲಿ ಬಂದಿದ್ದೀವಿ. ನೀವಿಲ್ಲಿ ನಾವು ನೋಡ್ತಾ ಇರೋ ಹಾಗೆ ಚೋಚೋಬಾತ್ನ ತಿಂತಾ ಇದ್ದೀರಾ. ಹೇಗಿದೆ ಇದು? ಮೊದಲ ಒಂದು ನಿಮ್ಮ ಭೇಟಿನ ಇಲ್ಲಿ, ಇಲ್ಲ ಈ ಹಿಂದೆ ಬಂದು ತಿಂತಾ ಇರ್ತೀರಾ ಡೈಲಿ?
ನಮಸ್ಕಾರ, ನಾವು ಇಲ್ಲಿ ಆವಾಗವಾಗ ಬರ್ತಾ ಇರ್ತೀವಿ. ಇವತ್ತು ನಾನು ಚೌಚೌಬಾತ್ ತಿಂತಾ ಇದ್ದೀನಿ. ನಾನು ಈಗ ನೋಡಿದಂಗೆ ಮೊನ್ನೆ ತುಪ್ಪದ ದೋಸೆ ತೊಗೊಂಡಿದ್ದೆ, ಒಂದು ಸಾರಿ ಪೊಂಗಲ್ ತೊಗೊಂಡಿದ್ದೆ. ಇಲ್ಲಿ ಪ್ರತಿಯೊಂದು ಅಡುಗೆಯನ್ನು ಕೂಡ ತುಪ್ಪ ಪರಿಶುದ್ಧ ನಂದಿನಿ ತುಪ್ಪದಲ್ಲೇ ಅಡುಗೆ ಮಾಡ್ತಾರೆ. ಈಗ ನಾನು ಕೇಸರಿ ಭಾತು ಮತ್ತು ಉಪ್ಪಿಟ್ಟು ತೊಗೊಂಡಿದ್ದೀನಿ. ಒಳ್ಳೆಯ ಡ್ರೈ ಫ್ರೂಟ್ಸ್ ಹಾಕಿ ಕಡಿಮೆ ರೇಟಲ್ಲಿ ಒಂದು ಒಳ್ಳೆಯ ಕ್ವಾಲಿಟಿ ಆಗಿರ್ತಕ್ಕಂಥ ಒಂದು ಟಿಫನ್ನು ಊಟ ಈ ಮೆಟ್ರೋ ಫುಡ್ ಕೋರ್ಟಲ್ಲಿ ಸಿಗುತ್ತೆ ಅಂತೇಳಿ ನಾನು ಹೇಳ್ಬೋದು.
ಸೂಪರಾಗಿದೆ.
ಚಿತ್ರಾನ್ನ ಹೇಗಿದೆ ಅಂತ ಇವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ. ಏನೋ ಚಿತ್ರಾನ್ನ ಸವಿತಾ ಇದ್ದೀರಾ, ನೀವು ಕೂಡ ಇಲ್ಲಿ ಮೊದಲನೇ ತಿಂಡಿನ ಸವಿತಾ ಇರೋದು ಇಲ್ಲ ಡೈಲಿ ಬರ್ತಾ ಇರ್ತೀರಾ?
ನಾವು ಹೊಸದಾಗಿ ಶುರುವಾಗಿದೆ ಮೆಟ್ರೋ ಫುಡ್ ಕೋರ್ಟು, ನಮ್ಮ ಅಂಗಡಿ ಪಕ್ಕದಲ್ಲೇ ಆಗಿದೆ. ಆದರೆ ಚಿತ್ರಾನ್ನ ತುಂಬ ಚೆನ್ನಾಗಿದೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ, ಗೋಡಂಬಿ ದ್ರಾಕ್ಷಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ, ರೀಸನಬಲ್ ಆಗಿದೆ. ಆಮೇಲೆ ಮಾರ್ನಿಂಗು ದೋಸೆ ತುಂಬ ಚೆನ್ನಾಗಿದೆ. ಇವತ್ತಿಂದ ಚಾಟ್ಸ್ ಶುರು ಮಾಡಿದ್ದಾರೆ, ಚಾಟ್ಸ್ ಐಟಮ್ ಎಲ್ಲನೂ ತುಂಬ ಚೆನ್ನಾಗಿದೆ. ಬಂಗಾರಪೇಟೆ ಚಾಟ್ಸ್ ಮಾಡಿದ್ದಾರೆ, ಎಲ್ಲ ಐಟಮ್ಸು ಚೆನ್ನಾಗಿದೆ. ಪೊಂಗಲ್ಲು, ಗೀ ದೋಸೆ, ಚಿತ್ರಾನ್ನ ನನ್ನ ಫೇವ್ರೇಟ್ ಸರ್ ಇಲ್ಲಿ.
ನೋಡಿದ್ರಲ್ಲ, ಇಲ್ಲಿ ಬಂದಂಥ ಎಲ್ಲ ಗ್ರಾಹಕರು ಒಂದು ವಿಶೇಷವಾದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಇಲ್ಲಿ ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಹಾಗಿದೆ ಹೀಗಿದೆ ಅನ್ನೋ ಕಂಪ್ಲೇಂಟ್ಗಳು ಇಲ್ಲವೇ ಇಲ್ಲ. ನಾನು ಕೂಡ ಇಲ್ಲಿ ಸೌದಿದ್ದೀನಿ, ಬಟ್ ಅದನ್ನು ನಾವು ಶೂಟ್ ಮಾಡಿಲ್ಲ. ಗ್ರಾಹಕರ ಒಂದು ನೈಜ ಒಂದು ಅಭಿಪ್ರಾಯ ಬರಬೇಕು ಅನ್ನೋ ಉದ್ದೇಶದಿಂದ ಎಲ್ಲರ ಹತ್ರನೂ ಅಭಿಪ್ರಾಯ ತಗೊಂಡಿದ್ದೀವಿ. ಎಲ್ಲರ ಹತ್ರನೂ ಭಾಳ ಒಳ್ಳೆಯ ಅಭಿಪ್ರಾಯ ಬಂದಿದೆ. ತುಂಬ ಸ್ವಾದಿಷ್ಟವಾದ, ರುಚಿಕರವಾದ ಮತ್ತು ಶುಭ್ರತೆಯಿಂದ ಕೂಡಿದಂಥ ಆಹಾರ ಈ ಜಾಗದಲ್ಲಿ ಸಿಗುತ್ತೆ. ಖಂಡಿತ ನೀವು ಬಂದು ಶೀಘ್ರದಲ್ಲೇ ದರ್ಶಿಸಿ ತಿಂಡಿನ ಸವಿಯಿರಿ.